ಸ್ನೇಹಿತರೆ, ಆ್ಯಸ್ ಯೂಶುವಲ್ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ನಾನು ಬಂದಿದ್ದೀನಿ ರಿಪೋರ್ಟ್ ಕಾರ್ಡ್. ಸೊ ನಮ್ಮ ಹೆಲ್ ನೆಕ್ಸ್ಟ್ ಸಚಿವ ಯಾರಪ್ಪ ಅಂತ ಅಂದರೆ, ಸೊ ನನ್ ಅದರ್ ದ್ಯಾನ್ ಕುಡುಕರಿಗೆ ಸಪ್ಲೈ ಮಾಡುವಂಥ ಇಲಾಖೆ, ನನ್ ಅದರ್ ದ್ಯಾನ್ ಅಬಕಾರಿ ಇಲಾಖೆ. ಸೊ ಯಾರು ಅಂದರೆ, ಬಾಯಿಗೂ ಬರಲ್ಲ ಅವ್ರ ಹೆಸರು, ಯಾರಪ್ಪ, ಆ, ಯಾರದು ಅಬಕಾರಿ ಸಚಿವ? So none other than Timmapur. Timmapur ಈ ಅವ್ರದ್ದು ಏನಪ್ಪ ಇದು ಒಂದು ಪ್ಲಸ್ ಪಾಯಿಂಟ್ ಅಂದರೆ, ಹಿಂದುಳಿದ ವರ್ಗದಿಂದ ಬಂದವನು ಆ್ಯಂಡ್ then puppet of ನಮ್ಮ ಸಿದ್ದರಾಮಯ್ಯ ಸಿ ಎಮ್ ಕರ್ನಾಟಕ ಸರ್ಕಾರ. ಸೊ ಇವರು ಯಾವುದು ಮುನ್ ಮುಂಬಾಗ್ಲಿಂದ ಬಂದಿಲ್ಲ ತಿಮ್ಮಾಪುರ. ತಿಮ್ಮಾಪುರನ್ಗೆ ಏನು ಅಂದರೆ, ಜಾತಿ ಲೆಕ್ಕಾಚಾರದಲ್ಲಿ ಪಾಪ ನಮ್ಮ ಆ, ಸಿದ್ದರಾಮಯ್ಯನವರು ಅವನಿಗೆ ಅವ್ರಿಗೆ ಇದನ್ನು ಕೊಟ್ಟರು, ಏನು ಆ, ಮಂತ್ರಿಗಿರಿ ಮಾಡಿದ್ರು. ಸೊ ಏನು ಮಂತ್ರಿಗಿರಿಯಪ್ಪ ಅಂತ ಅಂದರೆ, ಅಬಕಾರಿ ಇಲಾಖೆ. ಅಲಿಯಾಸ್ ಇವರು ವಿಧಾನ ಪರಿಷತ್ ಸದಸ್ಯ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ವಿಧಾನ ಪರಿಷತ್ ಸದಸ್ಯ, ಮತ್ತೆ ಕಂಟಿನ್ಯೂ ಆಗಿರಬೇಕು. ಈ ಮನುಷ್ಯನ ಬಗ್ಗೆ ಏನು ಈಗ ಯಾರು ಒಬ್ಬರು, ಈಗ ಉದಾಹರಣೆಗೆ ನಮ್ಮ ದುರಾಂಕಾರದ ಸ್ವಾಮಿಗಳು ಅವರು ಅಥವಾ ಕರ್ನಾಟಕದ ಪಪ್ಪುಗಳು, ಇವರೆಲ್ಲ ಬರ್ತಾರೆ. ಸೊ ಬರ್ತಾರೆ. ಸೊ ಆ್ಯಂಡ್ then ಇವಾಗ ಮುದೋಳು ಕ್ಷೇತ್ರದಿಂದ ಗೆದ್ದಿ ಬಂದಿರತಕ್ಕಂಥ ಪುಣ್ಯಾತ್ಮ none other than R B Timmapur. R B Timmapur ಆ, ಏನಪ್ಪ, ಸೊ ಈ ಮನುಷ್ಯ ದಲಿತ ಸಮುದಾಯಕ್ಕೆ ಸೇರಿದಂಥವ್ರು. ಸೊ ದಲಿತರು ಅಂದರೆ ಭಾಳ ಕರುಣೆ ತೋರಿಸುವಂಥ ನಮ್ಮ ಸಿದ್ದರಾಮಯ್ಯ ಅವರು ಅವರು ಕ್ಯಾಬಿನೆಟಲ್ಲಿ ಕೊಟ್ಟಿದ್ದಾರೆ. ಈ ಮನುಷ್ಯಂದು ಹೇಳ್ಕೊಳ್ಳೋ ಅಂಥ ಸಾಧನೆ ಏನೂ ಇಲ್ಲ. ಆ್ಯಂಡ್ then damaging ಸ್ಟೇಟ್ಮೆಂಟ್ಗಳು ಕೊಡೋದು, ಏನೋ ಪ್ಯಾಂಟ್ ಬಿಚ್ ನೋಡಿ ಹೊಡಿತಾರ ಮಾಡ್ತಾರ ಅಂತ ಒಬ್ಬ ಅಯೋಗ್ಯ ಮಂತ್ರಿ. ಇವ್ರನ್ನೆಲ್ಲ ಅದು ಹೆಂಗೆ ಮಂತ್ರಿಗಳನ್ನ ಮಾಡ್ಕೊಂಡಿದ್ದಾನೋ ಆ ಪಪ್ಪು ಗೊತ್ತಿಲ್ಲ, ಸೋಕಾಲ್ಡ್ ಪಪ್ಪು ಆ್ಯಂಡ್ ಸೋನಿಯಾ ಇಂಥವ್ರೆಲ್ಲ ಮಂತ್ರಿಗಳಾಗಿ ಸೊ ಕರ್ನಾಟಕ ಸ ರಾಜ್ಯಕ್ಕೆ ಒಂಥರ ಕಳಂಕರು ಇವರೆಲ್ಲ, ಕಳಂಕಿತರು ಇವರು. ಇವರು ಒಂಥರ ಬ್ಲ್ಯಾಕ್ ಡಾಟ್ಸ್ ಇದ್ದಂಗೆ, ಬ್ಲ್ಯಾಕ್. ಇದಕ್ಕೂ ಇವರು ಯಾವುದಕ್ಕೂ ಯೋಗ್ಯತೆ ಇಲ್ಲ. ಇನ್ನು ಅಬಕಾರಿ ಇಲಾಖೆಯಲ್ಲಿ ಆ್ಯಸ್ ಯೂಶುವಲ್ ನೀವು ಎಷ್ಟೇ ಇದು ಮಾಡಿ ಕುಡುಕರಿಗೆ ಅದೊಂಥರ ಚಟ ಚಟ ಚಟ್ಟಕ್ಕೇರ್ಸುತ್ತೆ. ಸೊ ಹಂಗಾಗಿ ಇವನ ಇಲಾಖೆಯಲ್ಲಿ ಆ, ಏನಪ್ಪ ಅಂತ ಅಂದರೆ ಬರುತ್ತೆ. ಆದರೆ ಎಕ್ಸಸೈಸ್ ಡಿಪಾರ್ಟ್ಮೆಂಟಲ್ಲೂ ಕೆಲವು ಸಲ ತುಂಬ ಬದಲಾವಣೆಗಳನ್ನ ತಂದಿದ್ದಾರೆ. ಈ ಹಿಂದೆ ಆದಂಥ ಚನ್ನಿಗಪ್ಪ ಆಗಿರ್ಬೋದು, ರೇಣುಕಾಚಾರ್ಯ ಆಗಿರ್ಬೋದು, ಏನು ಅದರಲ್ಲಿ ಈಗ ಇದೇ ಕ ನನ್ನ ಕುಮಾರಸ್ವಾಮಿ ಸಾರಾಯಿನ ಬ್ಯಾನ್ ಮಾಡಿದಂಥ ನನ್ನ ಹೆಮ್ಮೆಯ ಕುಮಾರಸ್ವಾಮಿ, ಆ ಥರ ಎಲ್ಲ ಮಾಡ್ಬೋದು. ಬಟ್ ಇವಕ್ಕೆ ಏನೂ ಇಲ್ಲ. ಹೇಳ್ತಾ ಸಿದ್ದರಾಮಯ್ಯ ಒಂದು ಕಡೆ ಹೇಳ್ತಾರಲ್ಲ ಏನಂತ, ರಾಹುಲ್ ಗಾಂಧಿ ಪ್ರೋಗ್ರಾಮ್, ರಾಹುಲ್ ಪಪ್ಪು ಪ್ರೋಗ್ರಾಮಲ್ಲಿ ಕರ್ಸಿರ್ತಾರೆ ಬೆಂಗಳೂರಲ್ಲೋ ಎಲ್ಲೋ ಒಂದು ಕಡೆ. ಅವಾಗ ಒಂದು ಹೆಣ್ಮಗಳು ಕೇಳುತ್ತೆ, ದಯವಿಟ್ಟು ಇದನ್ನ ಬ್ಯಾನ್ ಮಾಡಿ ಅಂತ. ಏ ಬ್ಯಾನ್ ಮಾಡೋಕ್ಕಾಗುತ್ತೇನಮ್ಮ, ಅದು ಅವತ್ತಿನ ಕಾಲಕ್ಕೆ ಮೂವತ್ತು ಸಾವಿರ ಕೋಟಿ ನನಗೆ ಅನುದಾನ ತಂದು ಕೊಡುತ್ತೆ, ಅವೆಲ್ಲ ಆಗಲ್ಲ. ಆ ಅಂತ ಹೇಳ್ದಂಥ ಸಿದ್ದರಾಮಯ್ಯ ಅವನ ಒಂದು ಪಪ್ಪೆಟ್ಟು, ಅವನು ಹೇಳ್ದಂಗೆ ಕುಣಿಯುವಂಥವನಿಗೆ ಆರ್ ಬಿ ತಿಮ್ಮಾಪುರನ್ ಕೊಟ್ಟಿದ್ದಾನೆ. ಜೊತೆಗೆ ಭ್ರಷ್ಟಾಚಾರ ಅತಿರೇಕವಾಗಿದೆ ಎಕ್ಸಸೈಸ್ ಡಿಪಾರ್ಟ್ಮೆಂಟಲ್ಲಿ. ಇವನು, ಇವನ ಮಗ, ಇವ್ರ ನೆಂಟರುಗಳು. ಆ್ಯಂಡ್ then ಇವಾಗ ನಮಗೆ ಇರೋ ಮಾಹಿತಿ ಪ್ರಕಾರ ಸಿ ಎಲ್ ಸೆವೆನ್ ಸಾವಿರದ ಎಂಟುನೂರಿಂದ ನಾ ಐದು ಸಾವಿರ ಕೋಟಿವರೆಗೆ ಲೈಸೆನ್ಸ್ಗಳನ್ನ ವಿತರಣೆ ಮಾಡಬೇಕು ಅಂತ ಇರೋವಂಥ ಸಿದ್ದರಾಮಯ್ಯ ಅವರು ಕುಡುಕರ ಭಾಗ್ಯನೂ ಕೊಡ್ತಾ ಇದ್ದಾರೆ. ಕುಡುಕರ ಪಾಲಿಗೆ ರಾಮಯ್ಯನವರು ಆಗ್ತಾ ಇದ್ದಾರೆ. ಕುಡುಕರ ರಾಮಯ್ಯ ಅಂತ ಹೊಸ ಹೆಸರು ಬಂದರೂ ಬರ್ಬೋದು, ನನಗೆ ಗೊತ್ತಿಲ್ಲ, ಇದು ಮಾಹಿತಿ ಇದೆ. ಕುಮಾರಸ್ವಾಮಿ ಅವರು ತದನಂತರದಲ್ಲಿ ಅವರು ಬಂದು ಪತ್ರಿಕಾಗೋಷ್ಠಿ ಮಾಡಿ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ, ಸೊ ಕುಡುಕರ ಕುಡುಕರಿಗೆ ಇರುವಂಥ ಇಲಾಖೆ ಅಬಕಾರಿ ಇಲಾಖೆ, ಭ್ರಷ್ಟಾಚಾರದ ಇಲಾಖೆ, ಭ್ರಷ್ಟಾಚಾರ ಪರಮಾವಧಿ ಇಲಾಖೆ. ಸೊ ನನ್ನ ಪ್ರಕಾರ ಆರ್ ಬಿ ತಿಮ್ಮಾಪುರ ಯಾವುದೇ ಅಂಕಗಳಿಗೆ ಅವನು ಇದಿಲ್ಲ. ಆ್ಯಂಡ್ then ಆಮೇಲೆ ಟ್ರಾನ್ಸ್ಫರ್ಗಳಿಗೆ ಇದಕ್ಕಿಷ್ಟು ಇದಕ್ಕಿಷ್ಟು ಈ ಥರ ರೇಟ್ ಫಿಕ್ಸ್ ಮಾಡಿದ್ದಾರೆ. ಇದೇ ನನ್ನ ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನಿಗೆ ನೀನು ಇಷ್ಟು ಕೊಡಬೇಕು, ಇದಿಷ್ಟಕ್ಕೆ ಹೋಗುತ್ತೆ, ಅದು ಅಷ್ಟಕ್ಕೆ ಹೋಗುತ್ತೆ ಅಂತ ಮಾತಾಡಿರೋವಂಥ ಒಂದು ಆಡಿಯೋ. ಆ್ಯಂಡ್ then ನಮ್ಮ ಜೆ ಡಿ ಎಸ್ ಕಾರ್ಯಕರ್ತನಿಗೆ ನೀನು ಜೆ ಡಿ ಎಸ್ ಅವನು ಅಂತ ನಾವು ಪರ್ಮಿಷನ್ ಕೊಡಲ್ಲ ಅಂತ ಹೇಳ್ದಂಥ ಒಬ್ಬ ಅಯೋಗ್ಯ ಅಬಕಾರಿ ಸಚಿವ ಅಂತಲೇ ಹೇಳ್ಬೋದು. ಅಯೋಗ್ಯರ ಅಯೋಗ್ಯ ಅಂದರೆ ಅದು ಆರ್ ಬಿ ತಿಮ್ಮಾಪುರ. ನಾನು ಹೇಳಿದ್ನಲ್ಲ, ಇದು ಐದನೇ ವ್ಯಕ್ತಿ ಒಂದು ಅಯೋಗ್ಯರ ಪರಮಾವಧಿಗಳು. ಈ ಫಸ್ಟು ಕೆಲವರು ಒಳ್ಳೆ ಕೆಲಸನೂ ಮಾಡಿರೋರು ಇದ್ದಾರೆ, ಅವ್ರದ್ದು ನಾ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳ್ತಾ R B Timmapur first gate pass ಕೊಡಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಆರ್ ಬಿ ತಿಮ್ಮಾಪುರನ್ಗೆ ಹತ್ತಕ್ಕೆ ಮೈನಸ್ ಹತ್ತು ಅಂತ ಹೇಳ್ತಾ ನಮಸ್ಕಾರ ಸ್ನೇಹಿತರೆ.